ಮಾಗಡಿ ವಲಯ ವ್ಯಾಪ್ತಿಯಲ್ಲಿ ಅಬಕಾರಿ ಕಾಯ್ದೆ ಉಲ್ಲಂಘನೆ ಪ್ರಕರಣಗಳಿಂದ ಸುಮಾರು 18 ಘೋರ ಪ್ರಕರಣಗಳಲ್ಲಿ ಜಪ್ತಿಪಡಿಸಿ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಂಡಿದ್ದ 153.360 ಲೀಟರ್ ಮದ್ಯ, 30.550 ಲೀಟರ್ ಬಿಯರ್ ಹಾಗೂ 21,000 ಲೀಟರ್ ಸೇಂದಿಯನ್ನು ಹಾಗೂ ಸರ್ಕಾರ ಸ್ವಾಮ್ಯದ ಎಂಎಸ್ಐಎಲ್ ಅಂಗಡಿಯಲ್ಲಿ ಅವಧಿ ಮೀರಿ ಸೇವನೆಗೆ ಯೋಗ್ಯವಲ್ಲದ ಸುಮಾರು 105.900 ಲೀಟರ್ ಬಿಯರನ್ನು ವಶಕ್ಕೆ ಪರಿಸರಕ್ಕೆ ಹಾನಿಯಾಗದ ರೀತಿಯಲ್ಲಿ ನಾಶಪಡಿಸಲಾಯಿತು. ರಾಮನಗರ ಉಪವಿಭಾಗಾಧಿಕಾರಿ ಇಲಾಖೆಯ ಜಿಲ್ಲಾ ಉಪಾಧೀಕ್ಷಕ ಎಂ ನಟರಾಜು, ಕಂದಾಯ ಇಲಾಖೆಯ ಶಿರಸ್ತೇದಾರ ರವಿಕುಮಾರ್, ತಾಲೂಕು ಅಬಕಾರಿ ನಿರೀಕ್ಷಕ ನಾರಾಯಣ್ ಎಂ ಹಾಗೂ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹೇಳ ಸರ್, ಈ ದಿನ ದಿನಾಂಕ 3/2/2025ರಂದು ಮಾನ್ಯ ಅಬಕಾರಿ ಉಪಾಯುಕ್ತರು ರಾಮನಗರ ಜಿಲ್ಲೆಯರವರ ಆದೇಶದ ಮೇರೆಗೆ ಮಾಗಡಿ ವಲಯ ವ್ಯಾಪ್ತಿಯಲ್ಲಿ ಸುಮಾರು 18 ಅಬಕಾರಿ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿರುವ ಮದ್ಯ, ಬಿಯರ್ ಮತ್ತು ಸೇಂದಿ ಇವುಗಳನ್ನ ನಾಶಪಡಿಸುವ ಪ್ರಕ್ರಿಯೆಯನ್ನು ಮಾನ್ಯ ಅಬಕಾರಿ ಉಪಾಧೀಕ್ಷಕರು ರಾಮನಗರ ಸಮಕ್ಷಮ ಹಾಗೂ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಅಬಕಾರಿ ಸಿಬ್ಬಂದಿ ಹಾಗೂ ನಿಮ್ಮ ಮಾಧ್ಯಮ ಮಿತ್ರರ ಸಮಕ್ಷಮ ಇದನ್ನು ನಾಶಪಡಿಸಲು ಆದೇಶ ಮಾಡಿರ್ತಾರೆ.
ಮದ್ಯಪ್ರಿಯರು ಎಷ್ಟು ಹೊಟ್ಟೆ ಹೊರ್ಕೊಂಡಿದ್ದಾರೋ ಬಹುಶಃ.
ಸೊ ಹಂಗಾಗಿ ಮುಂದಿನ ಪ್ರಕ್ರಿಯೆನ ನೀವು ಭಾಗಿಯಾಗಿದ್ದರೆ ಇದಕ್ಕೆ ಎಲ್ಲರನ್ನು ಸಾಕ್ಷಿ.
ನೀವೊಂದೆರಡು ಚೆನ್ನಾಗಿ ಸರ್. ಸರ್, ಏ ಹೋಗಿ ಸರ್, ಚೆನ್ನಾಗಿ ಸರ್.
ಸರ್, ಮೌಲ್ಯ ಬರೋದಿಲ್ಲ ಇದರೊಳಗೆ. ಬರೀ ಒಟ್ಟು ನಿಮಗೆ 153.600 300 ಲೀಟರ್ ಮದ್ಯ, ಆಮೇಲೆ 35.2 ಬಿಯರ್, 21 ಲೀಟರ್ ಸೇಂದಿ, ಇಷ್ಟನ್ನ ಇಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ
ಯಾವಾಗಿಂದ
ಸರ್. ಈಗ ಕಳೆದ ಒಂದು ಹೇಳ ಸರ್, ದಿನಾಂಕ 3/2 ದಿನಾಂಕ 3/2 ಮಾನ್ಯ ಅಬಕಾರಿ ಉಪಾಯುಕ್ತರು ರಾಮನಗರ ಜಿಲ್ಲೆಯರವರ ಆದೇಶದ ಮೇರೆಗೆ ಮಾಗಡಿ ವಲಯ ವ್ಯಾಪ್ತಿಯಲ್ಲಿ 18 ಅಬಕಾರಿ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿರುವ ಮದ್ಯ ಮತ್ತು ಸೇಂದಿ ಇವುಗಳನ್ನ ಇವುಗಳನ್ನ ನಾಶ ಮಾನ್ಯ ಅಬಕಾರಿ ಉಪಾಧ್ಯಕ್ಷರು ರಾಮನಗರ ಸಮಕ್ಷಮ ಹಾಗೂ ರಾಮನಗರ ಸಮಕ್ಷಮ ಹಾಗೂ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಅಬಕಾರಿ ಸಿಬ್ಬಂದಿ ಹಾಗೂ ನಿಮ್ಮ ಮಾಧ್ಯಮ ಮಿತ್ರರ ಸಮಕ್ಷಮ ಇದನ್ನು ನಾಶಪಡಿಸಲು ಆದೇಶ ಮಾಡಿರ್ತಾರೆ.
ಹಾಂ ಮಾತಾಡಿ. ಹಾಂ ಮಾತಾಡಿ. ಸುಮಾರು ಬಿಯರ್ ಮತ್ತೆ ಸೇಂದಿ ಮಾನ್ಯ ಅಬಕಾರಿ ಉಪಾಧ್ಯಕ್ಷರು ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಅಬಕಾರಿ ಸಿಬ್ಬಂದಿ ಹಾಗೂ ನಿಮ್ಮ ಮಾಧ್ಯಮ ಮಿತ್ರರ ಸಮಕ್ಷಮ ಇದನ್ನು ನಾಶಪಡಿಸಲು ಆದೇಶ ಮಾಡಿರ್ತಾರೆ.
ಸೊ ಹಂಗಾಗಿ ಮುಂದಿನ ಪ್ರಕ್ರಿಯೆನ ನೀವು ಭಾಗಿಯಾಗಿದ್ದೀರಾ.
ಸೊ ಹಂಗಾಗಿ ಮುಂದಿನ ಪ್ರಕ್ರಿಯೆನ ನೀವು ಭಾಗಿಯಾಗಿದ್ದರೆ ಎಷ್ಟು ಮೌಲ್ಯ ಇತ್ತು ಸರ್ ಇದು?
ಇದಕ್ಕೆ ಎಲ್ಲರನ್ನು ಸಾಕ್ಷಿ. ಸಾಕ್ಷಿ ಸರ್, ಮೌಲ್ಯ ಬರೋದಿಲ್ಲ ಇದರೊಳಗೆ ಸರ್.
ಎಷ್ಟು ಮೌಲ್ಯ ಇತ್ತು ಸರ್ ಇದು? ಹಾಂ, ಬರೀ ಒಟ್ಟದಲ್ಲಿ ನಿಮಗೆ ಹಾಂ, ಬರೀ ಒಟ್ಟದಲ್ಲಿ ನಿಮಗೆ 153.600 300, ಆಮೇಲೆ 35.2 ಬಿಯರ್, ಆಮೇಲೆ 35.2 ಬಿಯರ್, ಇಷ್ಟನ್ನ ಇಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ರು.
ಮೌಲ್ಯ ಬರೋದಿಲ್ಲ ಇದರೊಳಗೆ. 153.600 300 ಮದ್ಯ, 21 ಲೀಟರ್ ಬಿಯರ್, 21 ಲೀಟರ್ ಸೇಂದಿ ಇಷ್ಟನ್ನ ಇಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ರು ಸರ್.
ಯಾವಾಗಿಂದ ಹಿಡಿದಿರೋದು ಇದು? ಯಾವಾಗಿಂದ ಹಿಡಿದಿರೋದು ಸರ್?
ಈಗ ಕಳೆದ ಒಂದು ನಮ್ಮ MLA MP election ಆಯ್ತಲ್ಲ, ಸುಮಾರು ಒಂದು ವರ್ಷಗಳು, ಒಂದು ವರ್ಷದ ಇತ್ತೀಚೆಗೆ ಹಿಡಿದಿರೋದು ಪ್ರಕರಣಗಳಿವೆಲ್ಲ.
ಈಗ ಕಳೆದ ಒಂದು ನಮ್ಮ MLA MP election ಆಯ್ತಲ್ಲ, ಸುಮಾರು ಒಂದು ವರ್ಷದ ಇತ್ತೀಚೆಗೆ ಇಟ್ಟಿರೋದು ಪ್ರಕರಣಗಳಿವೆಲ್ಲ.
ಲಾಸ್ಟ್ ಇಯರ್ ಮಾರ್ಚಿಂದ MLA, last year March MLA election ಟೈಮಿಂದ ಇತ್ತೀಚೆಗೆ ಎಲೆಕ್ಷನ್ ಟೈಮಿಂದ ಇತ್ತೀಚೆಗೆ ಹಿಡಿದು ಎಲ್ಲವನ್ನೀಗ ಡಿಸ್ಟ್ರಕ್ಷನ್ ಮಾಡಲಿಕ್ಕೆ ಎಲ್ಲವನ್ನೀಗ ಡಿಸ್ಟ್ರಕ್ಷನ್ ಆದೇಶ ಆಗಿದೆ.
ಅದು ಎಲ್ಲೆಲ್ಲಿ ಹಿಡಿದಿದ್ದೀರಾ ಸರ್ ಅದು?
ಸರ್, ಮಾಗಡಿ ವಲಯ ಎಲ್ಲ ಕಡೆ ಸರ್, ಮಾಗಡಿ ವಲಯ ಎಲ್ಲ ಕಡೆ ನಮ್ಮ ತಾಲೂಕು, ನಮ್ಮ ಪ್ರಕರಣಗಳು ಎಲ್ಲ ಕಡೆ, ಎಲ್ಲ ಪ್ರಕರಣಗಳು ಎಲ್ಲ ಕಡೆ, ಎಲ್ಲ ಹೋಬಳಿ ಮಟ್ಟದಲ್ಲಿ ಹಿಡಿದಿದ್ದೀವಿ, ಎಲ್ಲ ಕಡೆ ಹಿಡಿದಿದ್ದೀವಿ, ಸುಮಾರು ಕಡೆ ಎಲ್ಲ ಕಡೆನೂ ಹಿಡಿದಿದ್ದೀವಿ.
ಯಾರ್ಯಾರು ಡಿಸ್ಟ್ರಿಬ್ಯೂಷನ್ ಯಾರ್ಯಾರು ಇದ್ದಾರೆ ಹೆಸರು ಡಿಸ್ಟ್ರಿಬ್ಯೂಷನ್?
ಸುಮಾರು ಕಡೆ. ಇಲ್ಲಿ ನಮ್ಮ ಅಬಕಾರಿ ಉಪಾಧ್ಯಕ್ಷರು ರಾಮನಗರ ಉಪಾಧ್ಯಕ್ಷರು ರಾಮನಗರ, ನಾನು ಅಬಕಾರಿ ಅಧೀಕ್ಷಕನ, ನಾನು ಅಬಕಾರಿ ಅಧೀಕ್ಷಕನ, ಅಬಕಾರಿ ನಿರೀಕ್ಷಕ ನಾರಾಯಣ ಇದ್ದೀನಿ, ಸಹೋದ್ಯೋಗಿಗಳಿದ್ದಾರೆ, ಸಹೋದ್ಯೋಗಿಗಳಿದ್ದಾರೆ.